ಇತ್ತೀಚಿನ ಕಾಲದಲ್ಲಿ ಒಂದು ಕೆಲಸ ಆಗಿಲ್ಲ ಅಂತಂದರೆ ಕೈ ಬಿಡೋದು ತುಂಬ ಸರಳವಾಗಿದೆ, ಅದಕ್ಕೆ ಕಾರಣ ಕೊಡೋದು ತುಂಬ ಸಹಜವಾಗಿದೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ಅವನ ಒಂದು ಬೆರಳಿಂದ ಒಂದು ಬ್ರಿಡ್ಜ್ನ ಕಟ್ದ ಅಂದರೆ ನಂಬಕ್ಕಾಗುತ್ತಾ? ಹೌದು, ಅವನಿಗೆ ಅವನ ದೇಹ ಸಪೋರ್ಟ್ ಮಾಡಲಿಲ್ಲ ಅಂತಂದರೂ ತನ್ನ ಇಚ್ಛಾಶಕ್ತಿ, ಆತ್ಮವಿಶ್ವಾಸದಿಂದ ಇಡೀ ಪ್ರಪಂಚನ ತಿರುಗಿ ನೋಡೋ ಥರ ಅವನು ದೊಡ್ಡ ಸಾಧನೆ ಮಾಡ್ದ. ಮತ್ತು ಇನ್ನೇನಕ್ಕೆ ತಡ, ಬನ್ನಿ ಕತೆ ಒಳಗೆ ಹೋಗೋಣ. The dreamer. ಸಾವಿರದ ಎಂಟುನೂರ ಅರವತ್ತೊಂಬತ್ತು ಜಾನ್ ರಾಬ್ಲಿಂಗ್ ಎಂಬ ವ್ಯಕ್ತಿ ನ್ಯೂಯಾರ್ಕ್ ಸಿಟಿಲಿ ಒಬ್ಬ ಪ್ರಬಲ ಇಂಜಿನಿಯರ್ ಆಗಿರ್ತಾನೆ. ಇವನಿಗೆ ಒಂದು ಕನಸಿರುತ್ತೆ, ಏನಂತಂದರೆ ಬ್ರೂಕ್ಲಿನ್ ಎಂಬ ಸಿಟಿಗೂ ಮತ್ತು ಮ್ಯಾನ್ಹ್ಯಾಟನ್ ಎಂಬ ಸಿಟಿಗೂ ಮಧ್ಯ ಈಸ್ಟ್ ರಿವರ್ ಅಂತ ಹರಿತಾ ಇರುತ್ತೆ. ಅಲ್ಲಿ ಒಂದು ಈಸ್ಟ್ ನದಿ ಹರಿತಾ ಇರುತ್ತೆ. ಈ ಇಂಜಿನಿಯರ್ಗೆ ಬಂದು ಆ ಎರಡೂ ಸಿಟಿಗೂ ಮಧ್ಯ ಒಂದು ಸ್ಟ್ರಾಂಗ್ ಆಗಿರೋ ಬ್ರಿಡ್ಜ್ ಕಟ್ಟಬೇಕು ಅನ್ನೋದು ಇವನ ಒಂದು ಕನಸಾಗಿರುತ್ತೆ. ಆ ನದಿಯ ಪ್ರಭಾವ ಜಾಸ್ತಿ ಇರೋದ್ರಿಂದ ಜನಗಳೆಲ್ಲ ಇವನನ್ನು ನೋಡಿ ನಗ್ತಾರೆ, ನಿನ್ ಕೈಲಿ ನಿಜವಾಗ್ಲೂ ಅಲ್ಲಿ ಕಟ್ಟಕ್ಕಾಗಲ್ಲ ಅಂತ. ಇಲ್ಲಿ ತನಕ ಯಾವುದೇ ಒಬ್ಬ ದೊಡ್ಡ ಇಂಜಿನಿಯರು ಈ ಒಂದು ಅಟೆಂಪ್ಟೇ ಮಾಡಿಲ್ಲ, ನೀನು ಇದನ್ನ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆ ರಿವರ್ನ ಕರೆಂಟ್ಸ್ ಅಂದ್ರೆ ಪ್ರಭಾವ ಏನಿರುತ್ತೋ ತುಂಬ ಭಯಾನಕವಾಗಿರುತ್ತೆ. ಮತ್ತೆ ಆಗಿನ ಕಾಲದಲ್ಲಿ ಟೆಕ್ನಾಲಜಿ ತುಂಬ ಕಮ್ಮಿನೇ ಇರುತ್ತೆ. ಸೊ ಇನ್ನೂ ಇಂಪ್ರೂವ್ಮೆಂಟ್ ಇರಲ್ಲ ಟೆಕ್ನಾಲಜಿಯಲ್ಲಿ. ಏನೇ ಟೆಕ್ನಾಲಜಿ ಕಮ್ಮಿ ಇರಲಿ, ಒಬ್ಬ ವಿಷನರಿಗೆ ಅವನು ಕಂಡಿರೋ ಕನಸು ನನ್ಸಾಗೋ ತನಕ ಅವನಿಗೆ ಸಮಾಧಾನ ಇರಲ್ಲ. ಹಾಗೆಯೇ ಈ ಜಾನ್ ರಾಬ್ಲಿಂಗು ಇತ್ತು. Tragedy and test. ಇನ್ನೇನೋ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಬೇಕಾಗಿತ್ತು, ಬಟ್ ಜಾನ್ ರಾಬ್ಲಿಂಗ್ ಸತ್ತೋಗ್ಬಿಡ್ತಾನೆ. ಒಂದು ಆಕ್ಸಿಡೆಂಟ್ಗೆ ಸಿಗಾಕೊಂಡು ಅವನು ಸತ್ತೋಗ್ತಾನೆ. ಬಟ್ ಜನಗಳೆಲ್ಲ ಏನು ಅನ್ಕೋತಾರೆ ಅಂತಂದರೆ ಪ್ರಾಜೆಕ್ಟ್ ಅಷ್ಟೇ ಮುಗೀತು ಅಂತ ಅನ್ಕೋತಾರೆ. ಬಟ್ ಇಲ್ಲೇ ಇರೋದು ಟ್ವಿಸ್ಟ್. ಅವನಿಗೆ ಒಬ್ಬ ಮಗ ಇರ್ತಾನೆ, ಮಗನ ಹೆಸರು ಬಂದು ವಾಷಿಂಗ್ಟನ್ ರಾಬ್ಲಿಂಗ್ ಅಂತ. ಇವನೇನು ಮಾಡ್ತಾನೆ ಅಂತಂದರೆ, ಇಲ್ಲ ನನ್ನ ತಂದೆಯ ಕನಸು ನಾನು ನನಸು ಮಾಡ್ತೀನಿ ಅಂತ ಆ ಕನಸನ್ನ ತನ್ನ ಕೈಗೆ ತಗೊಳ್ತಾನೆ. ಸೊ ಆ ಪ್ರಾಸೆಸ್ ನಡೀತಾ ಇರ್ಬೇಕಾದ್ರೆ ವಾಷಿಂಗ್ಟನ್ ರಾಬ್ಲಿಂಗು ಒಂದು ಡಿಸೀಸ್ ಬರುತ್ತೆ, ಕೈಸನ್ ಡಿಸೀಸ್ ಅಂತ ಕರೀತಾರೆ. ಈ ಕಾಯಿಲೆ ಇವನ್ನ ಕಂಪ್ಲೀಟಾಗಿ ಪ್ಯಾರಲೈಸ್ಡ್ ಮಾಡುತ್ತೆ. ಅಂದರೆ ಇವನ್ ಕೈಲಿ ನಡೆಯೋಕ್ಕೂ ಆಗಲ್ಲ, ಇವನ್ ಕೈಲಿ ಮಾತಾಡೋಕ್ಕೂ ಆಗಲ್ಲ. ಪ್ರತಿಯೊಬ್ಬರು ಅನ್ಕೋತಾರೆ ನೀನೋ ರಿಸೈನ್ ಮಾಡ್ತಾನೆ ನೀನು, ಇವನ್ ಕೈಲಿ ಏನಾಗುತ್ತೆ ಅಂತ. ಬಟ್ ಅವ್ನು ಮಾಡಲ್ಲ. The finger that built a bridge. ಅವನು ಹಾಸ್ಪಿಟಲೈಸ್ಡ್ ಆಗಿ ಬೆಡ್ ಮೇಲೆ ಮಲಗಿದ್ರೂ ಅವನಿಗಾಗಿರೋ ಒಂದು ಕಮ್ಯುನಿಕೇಷನ್ ಸಿಸ್ಟಮ್ನ ಬೆಳೆಸ್ಕೋತಾನೆ. ಏನು ಕಮ್ಯುನಿಕೇಷನ್ ಅಂತಂದರೆ, ತನ್ನ ಹೆಂಡತಿ ಇವನ ಕೈನ ಹಿಡ್ಕೋತಾಳೆ. ಅಂದರೆ ಆ ಟೈಮಲ್ಲಿ ಇವನ ಕೈಲಿ ಮೂವ್ಮೆಂಟ್ ಮಾಡೋಕ್ಕಾಗೋದು ಅವನ ಬೆರಳು ಮಾತ್ರ. ಅದು ತುಂಬ ಜಾಸ್ತಿ ಆಗಲ್ಲ, ಬರೀ ಟ್ಯಾಪಿಂಗ್ ಅಂತ ಕರೀತಾರೆ, ಸ್ಪಂದನೆ, ಬರೀ ಈ ಥರ ಟಚ್ ಮಾಡೋದಷ್ಟೆ. ಇದ್ರ ಮೂಲಕನೇ ಅವನೊಂದು ಕಮ್ಯುನಿಕೇಷನ್ ಸಿಸ್ಟಮ್ನೇ ರೆಡಿ ಮಾಡ್ಕೋತಾನೆ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಂದು ಸತಿ ಟ್ಯಾಪ್ ಮಾಡಿದ್ರೆ ಎ ಅಂತ ಅಂದ್ಕೊಳ್ಳಿ, ಇಲ್ಲ ಓಕೆ ಅಂತ ಅಂದ್ಕೊಳ್ಳಿ.
ಇಲ್ಲ ಎರಡು ಸತಿ ಟ್ಯಾಪ್ ಮಾಡಿದ್ರೆ ಇಲ್ಲ ಅಂತ ಆಗ್ಬೋದು, ಇಲ್ಲ ಬಿ ಅಂತ ಆಗ್ಬೋದು. ಈ ಥರ ಒಂದು ಕಮ್ಯುನಿಕೇಷನ್ ಸಿಸ್ಟಮ್ನ ರೆಡಿ ಮಾಡ್ಕೋತಾನೆ. ಬಾಡಿ ಪ್ಯಾರಲೈಸ್ಡ್ ಆಗಿದ್ರು ಇವನ್ ಮೈಂಡ್ ಪ್ಯಾರಲೈಸ್ಡ್ ಆಗಿರಲ್ಲ, ಅದು ತುಂಬ ಶಾರ್ಪಾಗೇ ಇರುತ್ತೆ. ಇದ್ರ ಮೂಲಕನೇ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಪ್ಲ್ಯಾನ್ನ ತುಂಬ ಟೈಮ್ ಆಗುತ್ತೆ, ಬಟ್ ಈ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಪ್ಲ್ಯಾನ್ನ ತನ್ನ ಹೆಂಡತಿಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಇವನ ಮಡದಿಯ ಹೆಸರು ಬಂದು ಎಮಿಲಿ ಅಂತ. ಇವಳು ಬಂದು ಬೇರೆ ಇತರ ಇಂಜಿನಿಯರ್ಗಳಿಗೆ ಇವನ ಸಂಭಾಷಣೆ ಏನಿರುತ್ತೋ ಅದನ್ನು ತಿಳಿಸಿ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ದಿನದಿಂದ ದಿನಕ್ಕೆ, ತಿಂಗಳುಗಳಿಂದ ತಿಂಗಳಿಗೆ ಹೀಗೆ ಸಾಗ್ತಾ ಇರುತ್ತೆ. ನಿಧಾನಕ್ಕೆ ಬ್ರಿಡ್ಜು ರೂಪ ಪಡೆಯೋಕೆ ತೊಡಗುತ್ತೆ. ಹದಿನಾಲ್ಕು ವರ್ಷಗಳ ನಂತರ, ಅಂದರೆ ಸಾವಿರದ ಎಂಟುನೂರ ಎಂಬತ್ತ್ಮೂರು, ಬ್ರೂಕ್ಲಿನ್ ಬ್ರಿಡ್ಜ್ ಬಂದು ಫೈನಲಿ ಓಪನ್ ಆಗುತ್ತೆ. ಇವರ ಛಲ ಬಿಡದ ಯಶಸ್ಸನ್ನು ನೋಡಿ ಇಡೀ ಜಗತ್ತೇ ಇದನ್ನ ಕೊಂಡಾಡತ್ತೆ. ಇದು ಬರೀ ಕಲ್ಲು ಮತ್ತು ಸ್ಟೀಲಿಂದ ಕಟ್ಟಿರೋ ಬ್ರಿಡ್ಜ್ ಆಗಲ್ಲ, ಇದು ಬಂದು ತನ್ನ ಇಚ್ಛಾಶಕ್ತಿ, ತಾಳ್ಮೆ ಮತ್ತು ಪ್ರೀತಿಯಿಂದ ಕಟ್ಟಿದ ಒಂದು ದೊಡ್ಡ ಯಶಸ್ಸಾಗಿರುತ್ತೆ. ಅಂದರೆ ದೊಡ್ಡ ದೊಡ್ಡ ಕನಸುಗಳು ಯಾವಾಗಲೂ ಕಂಫರ್ಟ್ ಝೋನಲ್ಲಿ ಆಗಲ್ಲ, ಅದು ಬಂದು ಅಗ್ನಿ ಅಂದರೆ ಬೆಂಕಿಯಲ್ಲಿ ರೂಪುಗೊಳ್ಳುತ್ತೆ. ಹೇಗೆ ಒಂದು ಸ್ಟೀಲ್ ಬಂದು ಬೆಂಕಿಯಲ್ಲಿ ಇಟ್ಟಾಗ ರೂಪುಗೊಳ್ಳುತ್ತೋ ಅದೇ ಥರ ಒಬ್ಬ ಛಲ ಬಿಡದ ಹಠವಾದಿಯ ಸ್ಪಿರಿಟ್ ಏನಿರುತ್ತೋ ಶೋಧನೆಗಳಲ್ಲಿ ರೂಪುಗೊಳ್ಳುತ್ತೆ. ಇದನ್ನೇ ಶ್ರೀಮದ್ ಭಗವದ್ಗೀತೆಯಲ್ಲಿ ಚಾಪ್ಟರ್ ಸಿಕ್ಸ್ ವರ್ಸ್ ಫೈಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೀಗೆ ಹೇಳ್ತಾರೆ, ಉದ್ಧರೇ ಆತ್ಮ ಆತ್ಮಾನಂ ಆತ್ಮನಂ ಅವಸಾಧಯಾತ್. ಒಬ್ಬ ವ್ಯಕ್ತಿ ಯಾವಾಗಲೂ ತನ್ನ ಮನಸ್ಸಿನಿಂದ ತನ್ನ ಉದ್ಧಾರದ ಬಗ್ಗೆ, ಅಂದರೆ ತನ್ನ ಅಭಿವೃದ್ಧಿಯ ಬಗ್ಗೆ ಛಲ ಬಿಡದೇ ಇರಬೇಕು. ಯಾವಾಗಲೂ ತನ್ನನ್ನು ತಾನು ತಗ್ಗಿಸ್ಕೋಬಾರ್ದು. ಆ ನಂಬಿಕೆ ಇಲ್ಲದೆ ನಿಶ್ಚಲವಾದಿಯಾಗಿ ಕೆಳಗಡೆ ತಲೆ ಬಗ್ಗಿಸ್ಬಾರ್ದು. ವಾಷಿಂಗ್ಟನ್ ರಾಬ್ಲಿಂಗ್ ಆಚೆಯಿಂದ ಮೋಟಿವೇಶನ್ ನೋಡಲಿಲ್ಲ, ತನ್ನ ಒಳಗಿರೋ ಇನ್ಸ್ಪಿರೇಷನ್. ಅಂದರೆ ಮೋಟಿವೇಶನ್ಗೂ ಇನ್ಸ್ಪಿರೇಷನ್ಗೂ ತುಂಬ ಡಿಫ್ರೆನ್ಸ್ ಇದೆ. ಮೋಟಿವೇಶನ್ ಬಂದು ಹೊರಗಿಂದ ನಮಗೆ ಒಳಗೆ ಸಿಗೋದು, ಬಟ್ ಇನ್ಸ್ಪಿರೇಷನ್ ಬಂದು ಒಳಗಿಂದ ಹೊರಗಡೆ ಕೆಲಸನ ಮಾಡೋದು. ಇವನ ದೇಹ ವರ್ಕ್ ಆಗಿಲ್ಲ ಅಂತಂದ್ರು, ಪ್ಯಾರಲೈಸ್ಡ್ ಆಗಿದ್ರು, ಇವನ ಮನಸ್ಸು ಒಂದು ಆಯುಧ ಥರ ಇತ್ತು. ಅದರಿಂದಾನೇ ಈ ಒಂದು ದೊಡ್ಡ ಸಾಧನೆನ ಮಾಡೋಕ್ಕಾಯ್ತು. ಇದೇ ಥರ ಒಂದು ಎಕ್ಸಾಂಪಲ್ ನೋಡ್ತೀರಾ ಅಂತಂದರೆ ನಿಕ್ ವೋಯಿಚಿಚ್ ಅಂತ ನೀವು ಕೇಳಿರ್ತೀರ, ಇಲ್ಲ ಅಂದರೆ ಈ ಚಿತ್ರನಾರ ನೋಡಿರ್ತೀರ. ಇವನಿಗೆ ಬಂದು ಎರಡು ಕಾಲು ಎರಡು ಕೈ ಎರಡೂ ಇಲ್ಲ. ಆದರೆ ಇವನ ಮೋಟಿವೇಶನಲ್ ಸ್ಪೀಚಿಂದ ಎಷ್ಟೋ ಜನರ, ಸಾವಿರಾರು ಜನಗಳ ಜೀವನ ಚೇಂಜ್ ಆಗಿದೆ. ಇಲ್ಲ ನಿಮಗೆಲ್ಲ ಗೊತ್ತಿರುತ್ತೆ ಅರುಣಿಮಾ ಸಿನ್ಹಾ ಅಂತ ನಮ್ಮ ಭಾರತದವ್ರೆ. ಇವರು ಕಾಲಿಲ್ಲ ಅಂತಂದ್ರು ಪ್ಲಾಸ್ಟಿಕ್ ಕಾಲಿಂದ ಮೌಂಟ್ ಎವರೆಸ್ಟ್ನೇ ಹತ್ತವ್ರು. ಸೊ ಇವನು ಬಂದು ಬ್ರಿಡ್ಜ್ನ ಆಚೆ ಕಟ್ಟಕ್ಕೆ ಮುಂಚೆ ತನ್ನ ಮನಸ್ಸಿನೊಳಗೆ ಕಟ್ಟಿರ್ತಾನೆ ಆತ್ಮವಿಶ್ವಾಸದಿಂದ. ತನ್ನ ದೇಹ ಹಾಳಾಗಿದ್ರು ಒಬ್ಬನ ಮೈಂಡ್ ಅವೇಕಂಡ್ ಆಗಿದ್ರೆ ಈ ಥರ ಸಾವಿರ ಬ್ರಿಡ್ಜು ಇಲ್ಲ ಸಾವಿರ ಸಾಧನೆಗಳನ್ನ ಇತಿಹಾಸ ಜ್ಞಾಪಕ ಇಟ್ಕೊಳ್ಳೋ ಥರ ಯಾರ್ಯಾದರೂ ಅಚೀವ್ ಮಾಡ್ಬೋದು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಬೇರೆ ಯಾರ ಬಗ್ಗೆ ಯಾರು ಕತೆ ತಿಳ್ಕೊಬೇಕು ಅಂತಿದ್ರೆ ಅವರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. Thank you so much.